ಸರ್, ನನಗೆ ನಮ್ಮ ದೇವರು ಆಚೆ ಬಂದಿರೋದು ತುಂಬ ಖುಷಿ ಇದೆ. ಎರಡು ಮೂರು ಸಲ ಬಳ್ಳಾರಿಗೆ ಹೋಗಿದ್ವಿ, ನೋಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ತುಂಬ ಜನಕ್ಕೆ ಯಾರಿಗೂ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂತ ಬೇಜಾರಾಗಿದೆ ಅನ್ನೋದಕ್ಕಿಂತ ಅಲ್ಲಿಗೆ ಹೋದ್ವಲ್ಲ ಅಟ್ಲೀಸ್ಟ್ ಅನ್ನೋದೊಂದು ಖುಷಿ ಇತ್ತು. ಬಟ್ ಆ ಜಾಗದಲ್ಲಿ ನಮ್ಮ ಬಾಸ್ನ ಯಾವತ್ತೂ ನಾವು ನೋಡೋಕ್ಕೆ ಇಷ್ಟಪಡಲ್ಲ ಇನ್ಮೇಲೆ, ಹಿಂದೆನೂ ನೋಡೋಕ್ಕೆ ಇಷ್ಟಪಟ್ಟಿಲ್ಲ. ಬಟ್ ಒಂದು ಸರ್ ನಿಜವಾಗ್ಲೂ ಹೇಳ್ತೀವಿ, ತಾನು ಇವಾಗ ಹೆಣ್ಮಕ್ಳು ಅಂದರೆ ಅವ್ರಿಗೆ ತಾಯ್ತನ ತುಂಬ ಇಂಪಾರ್ಟೆಂಟು, ಗಂಡು ಮಕ್ಕಳಿಗೆ ಗಂಡಸ್ತನ ತುಂಬ ಇಂಪಾರ್ಟೆಂಟು ಅವ್ರು ಬದುಕಿರೋವರೆಗೂ. ಹಾಗೆ ನಮಗೆ dboss ಅಂದರೆ ತುಂಬ ಇಂಪಾರ್ಟೆಂಟು. ನಮಗೆ ನಮ್ಮಲ್ಲಿ ಇವಾಗ ಹೆಂಗೆ ಗ ಹೆಣ್ಮಕ್ಳಿಗೆ ತಾಯ್ತನ ಅನ್ನೋದೊಂದು ಏನದು ಪತಿ ಅದು ಅದಕ್ಕೇನಂತಾರೆ, ತುಂಬ ಪವರ್ಫುಲ್, ಇನ್ನೊಂದು ಮಗುವಿಗೆ ಜನ್ಮ ಕೊಡೋಷ್ಟು ಶಕ್ತಿ ಇರೋದು ಹೆಣ್ಣು ಹೆಣ್ಣಿಗೆ ಮಾತ್ರ. ಆ ಥರ ನಮಗೆ ಆ ತಾಯ್ತನದಲ್ಲಿ ಇನ್ನೊಂದು ಏನಾದರೂ ನಮ್ಗೆ ಇನ್ನೊಬ್ರು ತಾಯಿ ಕಾಣಿಸ್ತಾರೆ, ನಮ್ಮೆಲ್ಲರ ಜೀವನಕ್ಕೆ ನಾವು ಹುಟ್ಟಿರೋಂಥ ಜನ್ಮದಲ್ಲಿ ಏನಾದರೂ ಒಂದು ಸಾರ್ಥಕತೆ ಆಗೋ ಥರ ಒಬ್ಬರು ವ್ಯಕ್ತಿ ಕಾಣಿಸ್ತಾರೆ ಅಂದರೆ Darshan ಸರ್ ಮಾತ್ರ. ಭಗವಂತ ನಮ್ಮೆಲ್ಲರ ಆಯಸ್ಸನ್ನು ಕಿತ್ಕೊಳ್ಬೇಕಾದ್ರೆ ಅವ್ರನ್ನ ಚೆನ್ನಾಗಿಟ್ಟಿರಲಿ. ಯಾಕಂದರೆ ಬಡವರು ಅಂತ ಇವತ್ತೇನು ತುಂಬ ಕಷ್ಟದಲ್ಲಿರೋರು ಇರ್ಬೋದು, ಅಥವಾ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ತುಂಬ ಅವು ಅದು ಹೇಳೋಕ್ಕಾಗಲ್ಲ ಸರ್, ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿರ್ತಾರೆ. ಸೊ ಅಂಥ ವ್ಯಕ್ತಿಗೆ ನಾನು ಅವತ್ತು ಪಾದಯಾತ್ರೆ ಹೋದಾಗಲೂ ಹೇಳಿದ್ದೆ, ಆ ದೇವ್ರೇನಾದ್ರು ನನ್ನ ಎದುರುಗಡೆ ಸಿಕ್ಕಿ ವರ ಕೇಳಿದ್ರೆ ಆ ದೇವರಿಗೆ ಆಯಸ್ಸು ಅಂತ್ಯ ಇಲ್ಲ ಅನ್ನೋ ಥರ ಒಂದು ವರ ಕೊಡಮ್ಮ. ಯಾಕಂದರೆ ಭೂಮಂಡಲ ಇರೋವರೆಗೂ ಯಾವ ಪ್ರಾಣಿ ಪಕ್ಷಿಗಳನ್ನು ಕೊರತೆ ಕು ಆಹಾರಕ್ಕೆ ಊಟ ನೀರಿಗೆ ಕುಂದು ಕೊರತೆ ಇಲ್ದಂಗೆ ಬದುಕ್ತವೆ ಅಂತ ಅಷ್ಟು ಖುಷಿ ಆಗ್ತಾಯಿದೆ. ಸೊ ನಾವಿನ್ನು ಬೇರೆ ಇನ್ನೇನು ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್. ನಮ್ಮ ಬಾಸು ಇನ್ನು ಏನು ಅವರೊಂದು ಸಾಮ್ರಾಜ್ಯ ಇದೆ, ಆ ಸಾಮ್ರಾಜ್ಯದಲ್ಲಿ ಅವರು ಇರೋವರೆಗೂ ಅವ್ರ ರಾಜನೇ, ಇನ್ಯಾವ ರಾಜನೂ ಇಲ್ಲ ಈ ಸಾಮ್ರಾಜ್ಯಕ್ಕೆ, ಅವರೇ ರಾಜ ಯಾವತ್ತಿಗೂ.
ಮಾತು ಹೇಳ್ತೀನಿ, ಬಾಸು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಸೊ ಹೆಣ್ಮಕ್ಳು ಅಂದರೆ ಇವಾಗ ನಮ್ಮ ಅಕ್ಕ ತಂಗಿರಾಯಿತು, ಹೊರಗಡೆ ಇರೋರಾಯಿತು, ಎಲ್ಲರೂ ಹೆಣ್ಮಕ್ಳೇನೆ. ಸೊ ಇವಾಗ ನಮ್ಮ ತಂಗಿಗೆ ಯಾರಾದರೂ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಕೆಟ್ಟದಾಗಿ ಕಳಿಸ್ತಾ ಇದ್ದಾರೆ ಅಂದರೆ ನಾವು ಕೇಳೋ ಹಕ್ಕು ನಮಗಿದೆ, ಓಕೆನಾ? ಅದು ಕೇಳೋ ಹಕ್ಕಿದೆ. ಅವ್ರು ಪೂರ್ತಿ ಕೆಟ್ಟದಾಗಿ ನಡ್ಕೊಂಡ್ರೆ ಅದು ಏನು ಮಾಡಬೇಕಂತ ನಮಗೆ ಗೊತ್ತು ಸರ್. ನಾವು ಏನು ಮಾಡಿದೆ, ಇವಾಗ ಏನಾಗಿದೆ ಸಿಚುವೇಶನು ಅದೇ ಥರನೂ ಮಾಡ್ತೀವಿ ಸರ್ ನಾವು.
ಸರ್, ಇವರೇ ನಾ ಫ್ರೆಂಡಿಗೆ ಮಾತ್ರ, ತಂಗಿಗೆ ಮಾತ್ರ ಅಂತಲ್ಲ ಸರ್, ನಿನ್ನೆ ಪರಿಚಯ ಆಗಿರೋ ಯಾವುದೋ ಹುಡುಗಿ ನಮ್ಮ ಹತ್ರ ಕ್ಲೋಸ್ ಆಗಿದ್ದಾಗ ಹಾಯ್ ಹೋಗು ಬಾಯ್ ಅಂತ ಮೆಸೇಜ್ ಮಾಡುವಾಗ ನನಗೆ ಯಾರೋ ಒಬ್ಬ ಸುಮ್ಮನೆ ಜಸ್ಟ್ ಹಿಂಗೆ ಕಣ್ಬಿಟ್ಟು ನೋಡ್ದ ಅಂದ್ರೇ ಟ್ರಿಗರ್ ಆಗಿ ಹೋಗಿ ನೀನು ನಮ್ಮನ್ನು ನೀನಾ ನಾನಾ ಅಂತ ಕೇಳಲ್ ಕಾಲ ಕಾಲ ಸರ್ ಇದು.
ಸರ್ ಇಲ್ಲ ಸರ್,
ಅಂಥದ್ರಲ್ಲಿ ಇವಾಗ ಅವನು ಮಾಡಿರೋದು ಮಿಸ್ಟೇಕ್ಸ್ ತುಂಬ ಇದೆ, ಅವನ ಹಿನ್ನೆಲೆನೋ ಕೆದಕಿಲ್ಲ, ಅದನ್ನು ಬಿಟ್ಟು ಇವ್ರು ಮಾಡಿದಾರ ಇಲ್ವ ಅನ್ನೋದು ಪ್ರೂವ್ ಆಗಿಲ್ಲ.
ನಿಜ.
Darshan ಸರ್ ಮಾಡಿರೋದು ರೈಟ್ ಅನ್ನೋ, Darshan ಸರ್ ಮಾಡಿದ್ದಾರೆ ಅನ್ನೋದು ಬಿಟ್ಬಿಟ್ಟು ಈ ಒಂದು ಒಬ್ಬ ಆ ವ್ಯಕ್ತಿ ಸತ್ತೋಗಿರೋದು ರೈಟ್ ಅಂತ ಹೇಳೋಣ, ಬಟ್ ಇವ್ರು ಮಾಡಿದಾರೋ ಬಿಟ್ಟಿದಾರೋ ಅದು ಕ್ಲಾರಿಟಿ ಇಲ್ಲ. ಆ ಕ್ಲಾರಿಟಿಲಿ Darshan ಸರ್ ಮಾಡಿದ್ದಾರೆ ಅಂತ ಸೇರಿಸ್ಕೊಂಡು ಹೇಳೋದು ಬೇಡ ನಾವು.
ಅದೇ ಕೆಲವೊಂದು ನಾಯಿಗಳು
ಇಂಥವ್ನು ಇಂಥವ್ರಿಗೆ ಹಿಂಗೆ ಆಗಬೇಕು ಅಂತ ಹೇಳೋಣ, ಬಟ್ ಇವ್ರು ಇವ್ರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಯಾವುದೋ ರೂಪದಲ್ಲಿ ದೇವ್ರ ಶಿಕ್ಷೆ ಕೊಟ್ಟವನು ಅಷ್ಟೇ.
ಅದೇ ಸರ್, ಅದೇ ಇದು ಹೇಳ್ತಾರಲ್ಲ, ಮನೆಯವರು ತಂಗಿಗೋಸ್ಕರ ಹುಲಿ ಆಗೋಕ್ಕಿಂತ ಬೇರೆಯವರು ಹುಡುಗಿ ನೋಡಿ ನಾಯಿ ಆಗ್ಬಾರ್ದು ಅಂತೀನಿ ಸರ್. ಯಾಕಂದರೆ ಬೇರೆ ಹುಡುಗಿನ ಕೆಟ್ಟದಾಗಿ ನೋಡೋಕೆ ಹೋಗ್ಬಾರ್ದು. ಎಲ್ಲಿ ಇಡೀ ಪ್ರಪಂಚದಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರು ನಮ್ಮ ತಾಯಿ ಸಮಾನನೇ, ನಮ್ಮ ಅಕ್ಕ ತಂಗಿ ಸಮಾನ ನೋಡಿದ್ರೆ ಸರ್ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಕೆಟ್ಟ ಕೆಟ್ಟ ಘಟನೆಗಳು ನಡೆಯಲ್ಲ, ಈ ಥರ ಕೆಟ್ಟ ಪ್ರಾಬ್ಲಮ್ಸ್ ಬರಲ್ಲ, ಎಲ್ಲರೂ ಚೆನ್ನಾಗಿರ್ತೀವಿ ಅಂತ ಹೇಳ್ತೀನಿ ಸರ್.
ತುಂಬ ಖುಷಿ ಆಗ್ತಿದೆ ಸರ್, ನಮ್ಮ ಬಾಸ್ ರಿಲೀಸ್ ಆಗಿದ್ದ ಖುಷಿಗೆ. ಇನ್ನು ಅವರು ತುಂಬ ನಮಗೆ ಮೊದಲಿನ ಥರ ಇರಬೇಕು ಅನ್ನೋದೊಂದು ಆಸೆ ಇದೆ. ಅವರು ಹಾಸ್ಪಿಟ್ಲಿಂದ ಹೊರಗಡೆ ಬಂದು ಎಷ್ಟೋ ಜನ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಅವರು ಮಾಡಿರೋ ದಾನ ಧರ್ಮ ಅದೆಲ್ಲ ನಮ್ಗೆ ಗೊತ್ತು, ನಾವು ನೋಡಿದ್ದೀವಿ ಕೂಡ. ಸೊ ಅವರು ನಮಗೆ ಮೊದಲಿನ ಥರ ಇರಬೇಕು ಅನ್ನೋದೊಂದು ಆಸೆ. ಮೊದಲಿನ ಥರ ಚಿತ್ರರಂಗಕ್ಕೆ ಒಳ್ಳೆ ಒಳ್ಳೆ ಸಿನಿಮಾಗಳು ಕೊಡಬೇಕು. ಆಮೇಲೆ ಅವ್ರು ಹಾಸ್ಪಿಟ್ಲಿಂದ ಬೇಗ ಗುಣಮುಖರಾಗಿ ಆಶ್ರಮದಿಂದ ಅವರು ನಮ್ಮ ಜೊತೆಗಿರ್ಬೇಕು ಅನ್ನೋದೊಂದು ನಮ್ಗೆ ಆಸೆ. ಅದು ನಮ್ಗೆ ಕಾಯ್ತಾ ಇದ್ದೀವಿ ಅದು.